ಮನ್ಯಾಗ ಏನು ತರಕಾರಿ ಇರಲಿಲ್ಲ ಅಂತಂದ್ರೆ, ಇಲ್ಲ ಪಲ್ಯ ಮಾಡ್ಲಕ್ಕ ಬ್ಯಾಸರ ಹೊಂಟಿತ್ತಂದ್ರೆ, ಹಿಂಗೆ ಈ ಸಿಂಪಲ್ ಟೊಮೆಟೊ ಉಳ್ಳಾಗಡ್ಡಿದು ಚಟ್ನಿ ಮಾಡಿ ನೋಡ್ರಿ. ಮಾಡೋದನ್ನು ಸರಳ ಅದ ರೀ, ಹಾಗೆ ಝಟ್ಪಟ್ ಅಂತ ಆಗ್ಬಿಡ್ತದ್ರಿ. ಮತ್ತು ರುಚಿ ಅಂತೂ ಕೇಳೇಬೇಡ್ರಿ, ಅಷ್ಟಂದ್ರೆ ಅಷ್ಟು ಮಸ್ತ್ ಇರ್ತದ್ರಿ. ನಡೀರಿ, ಮತ್ತು ಹೆಂಗೆ ಮಾಡೀನಂತ ತೋರಿಸ್ತೀನಂತ್ರಿ. ಈಗ ಈ ಖಲ್ಬತ್ತ್ಯಾಗ್ರಿ ಅದೇ ರೀ ಕುಟ್ಟ ಕಲ್ಲಿನಾಗ ಒಂದಿಸು ಹುರಿದಿದ್ದು ಶೇಂಗಾ ಹಾಕ್ಲತ್ತೀನಿ ರೀ. ಈ ಕಲ್ಲು ಇಲ್ಲ ಅಂತಂದ್ರೆ ಏನು ಮಾಡ್ರಿ, ಮಿಕ್ಸಿ ಜಾರ್ನಾಗ ಮಾಡ್ಕೊಂಡು ಬಂದ್ರೂ ನಡೀತದ್ರಿ. ಹಾಗೆ ಒಂದಿಸು ಬೆಳ್ಳುಳ್ಳಿ ಸೇರಿಸ್ಲತ್ತೀನಿ ರೀ. ನೀವು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು ಬೆಳ್ಳುಳ್ಳಿದು. ಹಾಗೆ ಒಂದಿಸು ಜೀರಿಗೆ ಹಾಕೀನಿ ರೀ. ಈಗ ಇವು ಮೂರಕ್ಕೆ ನಾ ಏನು ಮಾಡ್ತೀನಿ ರೀ ಅಂತಂದ್ರೆ ಕುಟ್ಕೋತಾ ಹೋಗ್ತೀನಂತ್ರಿ. ಪೂರ್ತಿ ಪುಡಿನೂ ಮಾಡ್ಲಕ್ಕ ಹೋಗಬೇಡ್ರಿ, ಅದರದ್ದು ಅಷ್ಟು ರುಚಿ ಬರಲ್ದು. ಒಂದು ಸ್ವಲ್ಪ ಇಲ್ಲಿ ಅವಳ ಚವಳನೆ ನಾವು ಕುಟ್ಕೋಬೇಕಾಗ್ತದ್ರಿ, ಅದು ಸೈಡಿಗೆ ಇಟ್ಬಿಡ್ತೀನಂತ. ಈಗ ನೋಡ್ರಿ, ಒಂದಿವ್ಸ ಸಣ್ಣ ಹೋಳಿದು ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಮತ್ತು ಇದ್ರಾಗೆ ಒಂದು ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಅವಕ್ಕೂ ಸಣ್ಣ ಹೋಳಿ ತೊಗೊಂಡೀನಿ ರೀ. ಹಾಗೆ ಇಲ್ಲಿ ಸಣ್ಣ ಹೋಳಿದು ಟೊಮೆಟೊನು ಇದ್ರಾಗ ಸೇರಿಸ್ಲತ್ತೀನಿ ರೀ. ಇದನ್ನು ಅಷ್ಟೇ ರೀ, ಕ್ವಾಂಟಿಟಿ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಹಾಗೆ ಇಲ್ಲಿ ಕೊತ್ತಂಬರಿನೂ ಸಣ್ಣ ಹೋಳಿ ಸೇರಿಸ್ಲತ್ತೀನಿ ರೀ. ಸ್ವಲ್ಪ ಜಾಸ್ತಿನೇ ಹಾಕೋರಿ, ಚಲೋ ಟೇಸ್ಟ್ ಬರ್ತದೆ. ಹಾಗೆ ಇಲ್ಲಿ ಕುಟ್ಟಿಟ್ಟಿದ್ದು ಏನದಲ್ರಿ ಇದು ತಗೊಂಡು ಹೋಗಿ ಅದ್ರಾಗ ಹಾಕ್ಬಿಡ್ತೀನಂತ. ಈಗ ನೋಡ್ರಿ, ಇದ್ರಾಗ ಒಂದು ಸ್ವಲ್ಪ ಪುಡಿ ಖಾರ ಸೇರಿಸ್ಲತ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇವ್ರಿ, ಹೀಗಾಗಿ ನೋಡಿಬಿಟ್ಟು ಖಾರ ಸೇರಿಸ್ರಿ. ಮತ್ತು ಇಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಲತ್ತೀನಿ ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ ಅದ ರೀ, ಇಷ್ಟೇ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗ್ತಾವೆ ನೋಡ್ರಿ. ಈಗ ಇದಕ್ಕೆ ಚಂದ ಕಲಸ್ಕೊತೀನಂತ್ರಿ. ನಿಮ್ಗೆ ಹಸಿ ಮೆಣಸಿನ್ಕಾಯಿ ನಡೆಯಲ್ಲಪ್ಪ, ಬಾಯ್ದಾಗೆಲ್ಲ ಸಿಗ್ತಾವಂತಂದ್ರೆ ಏನು ಮಾಡಿರಿ, ಸ್ಕಿಪ್ ಮಾಡಿರಿ, ಬರೀ ಪುಡಿ ಖಾರ ಹಾಕಿನೂ ಮಾಡ್ಬೋದು ರೀ. ಈಗ ನೋಡ್ರಿ, ಚಂದ ಕಲಸಿಟ್ಟಿನಿ. ಇದ್ರದ್ದು ರುಚಿ ಇನ್ನೂ ಜಾಸ್ತಿ ಮಾಡ್ಲಕ್ಕೆ ನಾ ಏನು ಮಾಡೀನಿ ರೀ, ಒಂದು 2 ಚಮಚ ಚಂದ ಎಣ್ಣೆ ಏನು ಮಾಡೀನಿ ರೀ, ಕಡ ಕಡ ಕಾಸಿ ಇದ್ರಾಗ ಹಾಕ್ಬಿಡ್ತೀನಂತ್ರಿ. ಈಗಂತೂ ಇದ್ರದ್ದು ರುಚಿ ಕೇಳೇಬ್ಯಾಡ್ರಿ ನೀವು. ಚಂದ ಇದಕ್ಕೆ ಹಿಂಗೆ ಕಲಿಸ್ಕೊಂಡ್ರೆ ಆಯ್ತು ರೀ. ನಮ್ಮದು ಉಳ್ಳಾಗಡ್ಡಿ ಟೊಮೆಟೊದು ಚಟ್ನಿ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ಚಪಾತಿ, ರೊಟ್ಟಿ, ಅನ್ನ ಎಲ್ಲದ್ರ ಸರಿ ನಡೀತದ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತದ್ರಿ. ಹಂಗಾದ್ರೆ ನೋಡಿರಲ್ರಿ, ನೀವು ಮಾಡಿರಿ ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. Thank you.